ಲೋನ್ ಪಡೆದು ಈ ಪಾಲಸ್ತಡ್ಕದಲ್ಲಿ ಈ ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದೇವೆ, ಇಂಟರ್ಲಾಕಿನದ್ದು. ಇದನ್ನು ನಾಶ ಮಾಡುವುದಕ್ಕಾಗಿ ಹೊರಟಿದ್ದಾರೆ. ಅಂದರೆ ಬೀಗ ಒಡೆದು ಒಂದು ಮೇ ಅರ್ಧದಿಂದ ಶುರು ಮಾಡಿದ್ದಾರೆ ಈ ಉದ್ಯಮವನ್ನು. ಇವರು ಡಿಸೆಂಬರ್ನಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮೇಯಲ್ಲಿ ಈಗ ಬೀಗ ಒಡೆಯುವುದು ಮತ್ತು ಎಲ್ಲ ಉಪದ್ರ ಮಾಡುವುದು, ಮತ್ತು ಮಹಿಷಮರ್ದಿನಿ ದೇವರ ಫೋಟೋ, ಕಾನತ್ತೂರು ದೇವರ ಫೋಟೋ ಹೊತ್ತಿಸಿ, ಆಮೇಲೆ ಈಗ CC ಕ್ಯಾಮರಾವನ್ನು ಒಡೆದು ಹಾಕಿದ್ದಾರೆ, ಮಕ್ಕಳನ್ನು ಕಳಿಸಿದ್ದಾರೆ. ಇದಕ್ಕೆ ಹಿಂದಿನ ಯಾರಾದರೂ ಕೈವಾಡ ಇರ್ಬೋದು ಎನ್ನುವ ಅನಿಸಿಕೆ ಇದೆ ನಮಗೆ.
ಈಗ CC camera ಇಷ್ಟು ಹೈಟಲ್ಲಿ ಮಕ್ಕಳಿಗೆ ತೆಗಿಲಿಕ್ಕೆ ಆಗ್ತದಾ?
ಇಷ್ಟು ಅಂದರೆ
ಹೈಟಲ್ಲಿದೆ, ತೆಗಿಲಿಕ್ಕೆ ಆಗ್ಬೋದಾ ನಿಮಗೆ?
ಅದೇ ದೊಡ್ಡವರ ಸಾಧನವನ್ನೆಲ್ಲ ಉಪಯೋಗಿಸಿದ್ದಾರೆ, ದೊಡ್ಡವರ ಇದು ಇರ್ಬೋದು,
ತೆಗೀಲಿಕ್ಕೆ ಅದಕ್ಕೆಲ್ಲ ಸಾಧನವನ್ನೆಲ್ಲ ಇದು ಉಪಯೋಗಿಸಿದ್ದಾರೆ. ಸಹಕಾರ ಇಲ್ಲದೆ ಮಾಡಲಿಕ್ಕೆ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ. ಮತ್ತು ಮಕ್ಕಳಿಗೆ ಎಂಟನೇ ಕ್ಲಾಸ್ ಮಕ್ಕಳಿಗೆ ಅಂಥ ಯೋಚನೆಗಳೆಲ್ಲ ಬರಲಿಕ್ಕೆ ಸಾಧ್ಯವೇ ಇಲ್ಲ.
ದೊಡ್ಡವರ ಸಹಕಾರದಿಂದ ಸಣ್ಣ ಮಕ್ಕಳನ್ನು ಕಳಿಸಿ ಈ ಕೆಲಸ ಮಾಡಿಸಿದ್ದು.
ಸಹಕಾರದಿಂದಲೇ
DVRನೆಲ್ಲ ಒತ್ತಿಸಿದ್ದಾರೆ. ಮತ್ತು ಫೋಟೋ, ಮಹಿಷಮರ್ದಿನಿ ದೇವಿಯ ಫೋಟೋ, ಕಾನತ್ತೂರು ದೇವರ ಫೋಟೋನೆಲ್ಲ ಭಸ್ಮ ಮಾಡಿದ್ದಾರೆ.
ಓಕೆ, ಈಗ ಯಾರು ನಿಮಗೆ ಕಾಲ್ ಮಾಡಿದ್ದಾರೆ?
ಈಗ ನನಗೆ ಯಾರೋ ಒಬ್ಬ ಮುಸ್ಲಿಂ ಫೋನ್ ಮಾಡಿ ಅದನ್ನೆಲ್ಲ ಸರಿ ಮಾಡುವ, ನಿಮಗೆ
ಒಪ್ಪಂದ ಮಾಡಿಕೊಳ್ಳುವ ಅಂತ ಹೇಳ್ತಾರೆ.
ಯಾಕೆ ಏನು?
ಅದಕ್ಕೆ ಎಷ್ಟು ಖರ್ಚಾಗಿದೆ ಅದನ್ನು ಕೊಡುವ ಅಂತ ಹೇಳಿದರು. ಈಗ
ಯಾಕೆ?
ಯಾಕೆಂದರೆ ಅವರಿಗೆ ಸಿಕ್ಕಿ ಒಂದು ಏನೋ ಅದರ ಮೂಲ ಅವರೇ ಆಗಿರ್ಬೋದು, ಅದನ್ನು ನಾವು ಸಿಕ್ಕಿ ಬೀಳುವ ಚಾನ್ಸ್ ಇದೆ ಅಂತ ಹೇಳಿ ಈಗ ಅದು ಸಂಧಾನ ಮಾಡುವಂತ ಹೊರಟಿದ್ದಾರೆ.
ಸಿಕ್ಕಿ ಬೀಳ್ತೇವೇನೋ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್, ಏನಾಯ್ತು?
ಆನಂದ.
ಹೇಳೋಣ. ಪುಣಚ ಗ್ರಾಮದ ಪಾಲಸ್ತಡ್ಕ ಅನ್ನುವಂಥ ಈ ಒಂದು ಜಾಗದಲ್ಲಿ ನಾವು ಇವತ್ತು ಬಂದಾಗ ಒಂದು ಅತ್ಯಂತ ನೋವಿನ ಸಂಗತಿಯನ್ನು ನಾವು ನೋಡಿದ್ದೇವೆ. ಅತ್ಯಂತ ಕಷ್ಟಪಟ್ಟು ಇವತ್ತಿನ ದಿವಸಗಳಲ್ಲಿ ಒಂದು ಸಿಮೆಂಟಿನ ಉದ್ಯಮವನ್ನು ಪ್ರಾರಂಭ ಮಾಡಿ ಒಂದು ಬೆಳೆಸ್ತಾ ಇರತಕ್ಕಂಥ ಸಂದರ್ಭ, ಪ್ರೇಮಲತಾ ಮತ್ತು ಅವರ ಕುಟುಂಬ ಇವತ್ತೊಂದು ದೊಡ್ಡದಾಗಿರ್ತಕ್ಕಂಥ ಆಘಾತವನ್ನು ನೋಡ್ತಾ ಇದೆ. ಮತ್ತು ನಮಗೂ ಬಹಳ ದೊಡ್ಡದಾಗಿರ್ತಕ್ಕಂಥ ಆಘಾತ ಆಗಿರ್ತಕ್ಕಂಥ ಏನು ಅಂತ ಕೇಳಿದರೆ, ಈ ಜಾಗದಲ್ಲಿ ಕಷ್ಟಪಟ್ಟು ಅವರು ಸಿಮೆಂಟಿನ ಉದ್ಯಮವನ್ನು ಪ್ರೊಡಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭ, ಕಿಡಿಗೇಡಿಗಳು ಬಂದು ಇದರ ಕಟ್ಟಡದ ಒಳಗಿರ್ತಕ್ಕಂಥ ಮಹಿಷಮರ್ದಿನಿ ದೇವರ, ನಮ್ಮ ಈ ಗ್ರಾಮದ ದೇವತೆ ಆಗಿರ್ತಕ್ಕಂಥ ಮಹಿಷಮರ್ದಿನಿ ದೇವರ ಫೋಟೋವನ್ನು ಮತ್ತು ಅವರು ನಂಬಿಕೊಂಡು ಬಂದಿರತಕ್ಕಂಥ ಕಾನತ್ತೂರಿನ ದೇವರ ಫೋಟೋವನ್ನು ಇವತ್ತು ಬೆಂಕಿ ಹಾಕ್ತಾರೆ ಅಂತ ಹೇಳಿದರೆ, ಅದು ಸಹ ಇವತ್ತು ನವರಾತ್ರಿ ಈ ಸಂದರ್ಭದಲ್ಲಿ, ಈ ಹಬ್ಬದ ಸಂದರ್ಭದಲ್ಲಿ ಈ ರೀತಿಯ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥ ಕಿಡಿಗೇಡಿತನವನ್ನು ನಾವು ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ಖಂಡಿಸ್ತಾ ಇದ್ದೇವೆ. ಮತ್ತು ಇದು ಇಲ್ಲಿ ಪರಿಸರವನ್ನು ಗಮನಿಸಿದಾಗ ಯಾವ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದ್ದಾರೆ? ಯಾವುದೋ ರಸ್ತೆ ಬೇಕು, ಯಾವುದೋ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ರಸ್ತೆ ಬೇಕಾ, ಅಥವಾ ಯಾವುದೋ ಮತೀಯ ಸಂಘರ್ಷವನ್ನು ಹುಟ್ಟು ಹಾಕುವಂಥ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದಾರ? ಈ ರೀತಿ ಎಲ್ಲ ಸಂಶಯಗಳು ನಮಗೆ ಮೂಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ, ಇದನ್ನು ಸಣ್ಣ ವಿಷಯ ಅಂತ ಹೇಳುವಂಥ ಯೋಚನೆಯನ್ನು ಮಾಡಿಕೊಂಡು ನೀವು ಇದನ್ನು ಹ್ಯಾಂಡಲ್ ಮಾಡದೆ ಇದರ ಸ್ಪಷ್ಟವಾಗಿ ಯಾರು ಇದರ ಹಿಂದೆ ಇದ್ದಾರೆ, CC ಕ್ಯಾಮರಾದ CC ಫೋಟೇಜ್ಗಳಿದೆ ಮತ್ತು ಆ ವ್ಯಕ್ತಿಗಳ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರಗಳೇನು ಮತ್ತು ಆ ವ್ಯಕ್ತಿಯ ಹಿಂದೆ ಇರ್ತಕ್ಕಂಥ ಯಾವ ವ್ಯಕ್ತಿಗಳಿದ್ದಾರೆ ಅವರನ್ನು ಸಹ ಬಂಧಿಸಿ ಅವರಿಗೆ ತಕ್ಷಣವಾಗಿರ್ತಕ್ಕಂಥ ಕಾನೂನಿನ ಪ್ರಕಾರ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಆಗ್ರಹವನ್ನು ಪೊಲೀಸ್ ಇಲಾಖೆಗೆ ಮಾಡ್ತಾ ಇದ್ದೇವೆ. ಮತ್ತು ನಾವು ಪೂರ್ತಿಯಾಗಿ ಎಲ್ಲ ಸಂಘಟನೆಗಳು, ಪಕ್ಷ ಭಾರತೀಯ ಜನತಾ ಪಾರ್ಟಿ ಇವತ್ತು ಅವರ ಕುಟುಂಬದ ಮತ್ತು ಅವರ ಉದ್ಯಮದ ಹಿಂದೆ ನಾವು ನಿಲ್ತೇವೆ. ನಾಳೆ ದಿವಸಗಳಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಶಿಕ್ಷೆ ಆಗದೇ ಇದ್ದರೆ, ಇವತ್ತು ಏನು ಇದರ ಈ CC footage ಹಿಡಿದು ಅದು ಮಕ್ಕಳ ಮತ್ತೊಬ್ಬ ಅಂತ ಹೇಳುವಂಥದ್ದಲ್ಲ, ಇದರ ಹಿಂದೆ ಆ ರೀತಿಯ ಒಂದು ಒಳಗೆ ಹೋಗಿದಾಗ ಬೀಗವನ್ನು ಮುರಿಬೇಕು, ಅಲ್ಲಿ ಹೋಗಿ ಮೇಲೆ CC ಕ್ಯಾಮರಾವನ್ನು ನಾಶ ಮಾಡಬೇಕು ಮತ್ತು ಆ ಫೋಟೋವನ್ನು ಬೆಂಕಿ ಹಾಕಬೇಕು ಅಂತ ಹೇಳಿದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಯಾರೋ ಕೆಟ್ಟದಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಿದಂಥ ವ್ಯಕ್ತಿಗಳನ್ನು ಸಮೇತ ಬಂಧಿಸದೇ ಇದ್ದರೆ ನಾವು ಸರಿ ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಪುಣಚ ಗ್ರಾಮದಲ್ಲಿ ಮಾಡ್ತೇವೆ. ಮತ್ತು ತಕ್ಷಣ ನಾವು ತಾಯಿ ಈ ಅತ್ಯಂತ ನೋವು ಇವತ್ತು ಹಿಂದೂ ಸಮಾಜಕ್ಕೆ, ನಾವು ಇವತ್ತು ನವರಾತ್ರಿಯ ಹಬ್ಬದ ಸಂದರ್ಭ ನಾವೆಲ್ಲ ಉಪವಾಸ ಕೂತು ಭಕ್ತಿ ಪ್ರಾರ್ಥನೆಯನ್ನು ಮಾಡುವಂಥ ಸಂದರ್ಭ, ಆ ತಾಯಿಯ ಫೋಟೋಕ್ಕೆ ಭಾವಚಿತ್ರಕ್ಕೆ ಇವತ್ತು ಬೆಂಕಿ ಹಾಕುವಂಥ ಕೆಲಸ ಪುಣಚ ಗ್ರಾಮದಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಹಿಂದೂ ಸಮಾಜ ಸುಮ್ಮನೆ ಕೂತ್ಕೊಳ್ಳುವಂಥ ಸಮಾಜ ಅಲ್ಲ ಅಂತ ಹೇಳೋದನ್ನ ನಾಳೆ ದಿವಸಗಳು ನಾವು ತೋರಿಸ್ತೇವೆ ಅಂತ ಹೇಳುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ತಾಯಿ ಪುಣಚದ ಮಹಿಷಮರ್ದಿನಿ ಅಂತ ಹೇಳಿದ್ರೆ ಸಣ್ಣ ಅತ್ಯಂತ ಶಕ್ತಿ ಇರತಕ್ಕಂಥ ಪೀಠ ಅದು, ಜಾಗ ಅದು. ಅಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡ್ಲಿಕ್ಕಿದ್ದೇವೆ.
ನವರಾತ್ರಿಯ ಈ ಸುಸಂದರ್ಭದಲ್ಲಿ ಅನೇಕ ಸಂತೋಷ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡಿಕೊಂಡಿರುವಂಥ ಸಂದರ್ಭ. ಇವತ್ತು ಪುಣಚ ಗ್ರಾಮದ ಪಾಲಸ್ತಡ್ಕ ಈ ಭಾಗದಲ್ಲಿ ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಒಂದು ನೋವನ್ನು ಕೊಟ್ಟಿರುವಂಥ ಕೆಲಸವನ್ನು ಈ ಮತಾಂತರಿಗಳು ಮಾಡುವಂಥದ್ದು ಇವತ್ತು ಕಾಣ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಏನೋ ಒಂದು ಪಾಪದ ಬಡ ಕುಟುಂಬ ಒಂದಷ್ಟು ಬ್ಯಾಂಕಿನಿಂದ ಹಣವನ್ನು ಸಾಲ ರೂಪದಲ್ಲಿ ಪಡ್ಕೊಂಡು ಬೇರೆ ಬೇರೆ ಯೋಜನೆಗಳ ಹಣವನ್ನು ಪಡ್ಕೊಂಡು ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬೇಕೆಂದು ಅನೇಕ ಅನೇಕ ವರ್ಷದಿಂದ ಪ್ರಾರಂಭದ ಒಂದು ಪ್ರಯತ್ನದಿಂದಾಗಿ ಇವತ್ತು ಒಂದು ಹಂತಕ್ಕೆ ಅದು ಮುಟ್ಟಿದೆ. ಇಲ್ಲಿ ಈ ರೀತಿ ಕಷ್ಟಪಟ್ಟು ಕೆಲಸ ಮಾಡಿರುವಂಥದ್ದನ್ನು ಮತ್ತು ಇದೊಂದು ಒಳ್ಳೆಯ ಸಂಸ್ಥೆಯಾಗಿ ಬೆಳೆಯುವುದನ್ನು ಸಹಿಸಿಕೊಳ್ಳಲು ಆಗದಂಥ ರೀತಿಯಲ್ಲಿ ಒಂದಷ್ಟು ಈ ಭಾಗದ ಯಾರು ಇದನ್ನು ವಿರೋಧಿಸಬೇಕು ಅನ್ನೋ ಒಂದು ಮಾನಸಿಕತೆ ಉಳ್ಳವರು ಅನೇಕ ಸಮಯಗಳಿಂದ ಇವರಿಗೆ ಒಂದಷ್ಟು ಕಿರುಕುಳ ಕೊಟ್ಟಿರುವಂಥದ್ದು ಇವರ ಮಾತಿನಲ್ಲಿ ನಮಗೆ ಕಂಡು ಬರುತ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ನಾವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಂಬುವಂತಹ ದೇವರುಗಳ ಫೋಟೋವನ್ನು ಉರಿಸಿ ಹೊತ್ತಿಸುವಂಥದ್ದು ಮತ್ತು ಈ ಬಂಧುಗಳನ್ನು ಇಲ್ಲಿಂದ ಹೇಗಾದರೂ ಮಾಡಿ ಓಡಿಸಬೇಕು ಅನ್ನೋ ಒಂದು ನೀಚ ಕೆಲಸಕ್ಕೆ ಕೈ ಹಾಕುವಂಥ ಕೆಲಸವನ್ನು ಇವತ್ತು ಈ ಭಾಗದ ಯಾರೋ ಕಿಡಿಗೇಡಿಗಳು ಮಾಡಿರುವಂಥ ನಮ್ಮ ಇಲ್ಲಿ ಬಂದಿರುವಾಗ ನಮಗೆ ಕಂಡುಕೊಂಡಿದ್ದೇವೆ ನಾವು.
ನಾನು ಹೇಳುವಂಥದ್ದು, ಇವತ್ತು ಈ congress ಸರ್ಕಾರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಡೆಯುವಂತಹ ಏನು ಜಿಲ್ಲಾಡಳಿತ ಇವತ್ತು ನಿತ್ಯ ನಿರಂತರ ಇವರಿಗೆ ಕುಮ್ಮಕ್ಕು ಕೊಡುವ ಕಾರಣ ಇವರು ಈ ಹಂತಕ್ಕೆ ಬೆಳೆದಿದ್ದಾರೆ ಅನ್ನೋದನ್ನು ಅತ್ಯಂತ ಕಟು ಶಬ್ದಗಳಿಂದ ನಾನು ಖಂಡಿಸ್ತೇನೆ. ಯಾಕಂತ ಹೇಳಿದರೆ ಅನೇಕ ದಿವಸಗಳಿಂದ ಅನೇಕ ಸಮಯಗಳಿಂದ ನಾವೆಲ್ಲರೂ ಕಾಣ್ತಾ ಇದ್ದೇವೆ, ಹಿಂದೂ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಯ ನೋವನ್ನು ಕೊಡುವುದರ ಮುಖಾಂತರ, ಇಲ್ಲೊಂದು ಅಶಾಂತಿಯನ್ನು ನಿರ್ಮಾಣ ಮಾಡೋದರ ಮುಖಾಂತರ ಹಿಂದೂ ಸಮಾಜವನ್ನು ಹೆದರಿಸಬೇಕು ಅನ್ನೋ ಒಂದು ಹುನ್ನಾರದ ಹಿಂದೆ ಅನೇಕ ಕೈಗಳಿದೆ ಅನ್ನೋದನ್ನು ಇವತ್ತು ನಮಗೆ ಈ ಭಾಗದಲ್ಲಿ ಆಗಿರುವಂತಹ ಅನಾಹುತಕ್ಕೆ ಕೂಡ ಇದೇ ಕಾರಣ ಅಂತ ಕಾಣ್ತದೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಗೆ ಮತ್ತು ಇದು ಯಾವುದೇ ಕಾರಣಕ್ಕೂ ಇದನ್ನೊಂದು ಮಕ್ಕಳಿಂದ ಆಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡುವಂಥದ್ದನ್ನು ನಾವು ಒಪ್ಪುವಂಥದ್ದಲ್ಲ. ಇದು CC ಫುಟೇಜನ್ನು ಹೊಡೆದಿರುವಂಥದ್ದು, ಅದು ಸುಮಾರು 10-15 ಫೀಟ್ ಎತ್ತರದಲ್ಲಿರುವಂಥದ್ದು. ಅದರ ಏನು ಅದಕ್ಕೆ ಸಂಬಂಧಪಟ್ಟ ಒಂದು ವಿಷಯಗಳನ್ನು ನೋಡುವಾಗ ಖಂಡಿತ ಮಕ್ಕಳಿಂದ ಆಗುವಂಥದ್ದಲ್ಲ ಇದು. ಹಾಗಾಗಿ ಸರಿಯಾದ ತನಿಖೆಯನ್ನು ಮಾಡಬೇಕು. ಈ ಪಾಪದ ಬಡ ಕುಟುಂಬ ಇಲ್ಲಿ ಏನು ಉದ್ಯಮವನ್ನು ಮಾಡಲಿಕ್ಕೆ ಏನು ಪ್ರಯತ್ನದಲ್ಲಿದ್ದಾರೆ, ಅವರಿಗೆ ಒಂದು ಸರಿಯಾದ ಭದ್ರತೆಯನ್ನು ಕೊಡೋದ್ರ ಮುಖಾಂತರ ಇದಕ್ಕೊಂದು ಸರಿಯಾದ ನ್ಯಾಯವನ್ನು ಕೊಡಬೇಕು. ಮತ್ತು ಹಿಂದೂ ಸಮಾಜಕ್ಕೆ ಆಗಿರುವಂಥ ಈ ದೇವರುಗಳ ಫೋಟೋವನ್ನು ಉರಿಸುವಂಥದ್ದು, ಈ ರೀತಿಯ ಒಂದು ನೀಚ ಕೆಲಸಕ್ಕೆ ಕೈಯಾಗುವಂಥ ಯಾರು ಕಾಣದ ಶಕ್ತಿಗಳಿದ್ದಾರೆ, ತಕ್ಷಣ ಅವರನ್ನು ಬಂಧಿಸಬೇಕು. ಇಲ್ಲದಿದ್ದರೆ ಇದಕ್ಕೆ ಯಾವ ರೀತಿಯ ಹೋರಾಟವನ್ನು ಮಾಡಬೇಕು ಅನ್ನೋದಕ್ಕೆ ನಾವು ಕೂಡ ಯೋಚನೆ ಮಾಡ್ತೇವೆ. ಏನಾದರೂ ಇದರಲ್ಲಿ ಅನಾಹುತಗಳು ಆದದ್ದು ಅಂತ ಆದರೆ ಅದಕ್ಕೆ ಈ ಇಲ್ಲಿಯ ಜಿಲ್ಲಾಡಳಿತ ಮತ್ತು ಈ congress ಸರ್ಕಾರವೇ ನೇರ ಹೊಣೆ ಆಗ್ತದೆ ಅನ್ನೋದನ್ನು ನನ್ನ ಅತ್ಯಂತ ಕಟು ಶಬ್ದಗಳಿಂದ ಇವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ.